ವಾರ್ತೆಯ ಮುಖ್ಯಾಂಶಗಳು.
ಇಂದು ನೃತ್ಯಾರಾಧನೆ ಕಾರ್ಯಕ್ರಮ. ಕೆಎಸ್‌ಆರ್‌ಟಿಸಿ ಬಸ್ಗೆ ಬೈಕ್ ಡಿಕ್ಕಿ, ಸವಾರ ಸ್ಥಳದಲ್ಲೇ ಸಾವು. ಅನ್ನ ನೀಡಿ ಆಶ್ರಯ ನೀಡಿದ ಮಾಲಿಕನನ್ನೇ ಕೊಲೆಗೈದ ದುರುಳ. ಧರ್ಮಸ್ಥಳದ ಹೆಸರಿಗೆ ದಕ್ಕೆ ತರುವ ಪ್ರಯತ್ನ ಮಾಡುತ್ತಿರುವ ಮಾಸ್ಕ ಮ್ಯಾನ್ಗೆ ತಕ್ಕ ಶಿಕ್ಷೆ ಆಗಬೇಕು: ರಮೇಶ ದುಭಾಶಿ. ಧಮನಬೈಲ್ ಅಂಗನವಾಡಿ ಕೇಂದ್ರದಲ್ಲಿ ಕೃಷ್ಣಜನ್ಮಾಷ್ಠಮಿ ಆಚರಣೆ. ಕೃಷ್ಣ ಜಯಂತಿಯಲ್ಲಿ ಶಾಸಕ ಶ್ರೀನಿವಾಸ ಮಾನೆ ಭಾಗಿ. ವಿಘ್ನರಾಜ ಸೊಸೈಟಿಯ ಶ್ಯಾಮಸುಂದರ ಭಟ್ಟರಿಗೆ ಬೀಳ್ಕೊಡುಗೆ. ಮಾಜಾಳಿಯಲ್ಲಿ ಆರ್ಥಿಕ ಸೇರ್ಪಡೆ ಯೋಜನೆಗಳ ಸ್ಯಾಚುರೇಶನ್ ಅಭಿಯಾನ. ಕಲೆ, ಸಾಹಿತ್ಯ, ಸಾಂಸ್ಕೃತಿಕವಾಗಿ ಕೂಡ ಮಕ್ಕಳು ಬೆಳೆಯಬೇಕು: ಸಂತೋಷ ಶೆಟ್ಟಿ. ಸಿದ್ದಾಪುರ ತಾಲೂಕಿನ ನಾಣಿಕಟ್ಟಾದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂಭ್ರಮದಿಂದ ನೆರವೇರಿದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ. ಇಲ್ಲಿಯ ನಟರಾಜ ನೃತ್ಯ ಶಾಲೆಯ ಆಯೋಜನೆಯಲ್ಲಿ ನೃತ್ಯಾರಾಧನೆ ಕಲಾ ಪ್ರದರ್ಶನ ಇಂದು ಸಂಜೆ ಐದಕ್ಕೆ ನಗರದ ಎಪಿಎಂಸಿ ಪ್ರಾಂಗಣದ ಟಿಆರ್ಸಿ ಬ್ಯಾಂಕ್ ಸಭಾಭವನದಲ್ಲಿ ನಡೆಯಲಿದೆ. ನೃತ್ಯಶಾಲೆಯ ಗುರು ವಿ. ಸೀಮಾ ಭಾಗವತರ ನಿರ್ದೇಶನದಲ್ಲಿ ಅವರ ಶಿಷ್ಯೆ ಖುಷಿ ವಿನಯ ರಾಜೋಟಿ ನೃತ್ಯ ಪ್ರದರ್ಶನ ನೀಡಲಿದ್ದಾರೆ. ನಟುವಾಂಗದಲ್ಲಿ ವಿ. ದೀಪಾ ಭಾಗವತ್, ಹಾಡುಗಾರಿಕೆಯಲ್ಲಿ ವಿ. ನವೀನ್ ಅಂದಗಾರು, ಮೃದಂಗದಲ್ಲಿ ವಿದುಷಿ ಪಂಚಮಾ ಉಪಾಧ್ಯಾಯ, ಕೊಳಲು ವಾದನದಲ್ಲಿ ವಿದುಷಿ ದೀಪಕ್ ಹೆಬ್ಬಾರ್ ಮತ್ತು ರಿದಮ್ ಪ್ಯಾಡ್ನಲ್ಲಿ ವಿದುಷಿ ರಾಘವೇಂದ್ರ ರಂಗಧೋಳ ಭಾಗವಹಿಸುವವರು. ಸಂಗೀತ ಶಿಕ್ಷಕರಾದ ಭಾರತಿ ಹೆಗಡೆ ಮತ್ತು ದತ್ತಾತ್ರೇಯ ಹೆಗಡೆ ಉಪಸ್ಥಿತರಿರುವರು ಎಂದು ನೃತ್ಯಶಾಲೆಯ ಪ್ರಕಟಣೆ ತಿಳಿಸಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕೆಎಸ್‌ಆರ್‌ಟಿಸಿ ಬಸ್ಗೆ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿದ ಘಟನೆ ಗುರುವಾರ ಬೆಳಗ್ಗೆ ಸಂಭವಿಸಿದೆ. ಕಾರವಾರದ ದಿವೇಕರ್ ಕಾಲೇಜು ಬಳಿ ಘಟನೆ ನಡೆದಿದೆ. ಮೈಕಲ್ ನೊರೊನ್ಹಾ ಮೃತ ಬೈಕ್ ಸವಾರ ಎಂದು ಗುರುತಿಸಲಾಗಿದೆ. ಹಿಂಬದಿ ಸವಾರ ಅರುಣ್ ನಾಯ್ಕ್ ಗಾಯಗೊಂಡಿದ್ದಾರೆ. ಗಾಯಾಳುವಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಕೋಳಿಭಾಗ ಕಡೆಯಿಂದ ಕಾರವಾರ ಕಡೆ ಕೆಎಸ್‌ಆರ್‌ಟಿಸಿ ಬಸ್ ತೆರಳುತ್ತಿದ್ದು, ಹಿಂಬದಿಯಲ್ಲಿ ಬೈಕ್ ಮತ್ತು ಅದರ ಹಿಂಬದಿಯಲ್ಲಿ ಬೊಲೆರೋ ವಾಹನವಿತ್ತು. ಬೊಲೆರೋ ವಾಹನ ಬೈಕ್ಗೆ ಡಿಕ್ಕಿ ಹೊಡೆದಿದ್ದರಿಂದ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಪರಿಣಾಮವಾಗಿ ಸವಾರ ಸಾವನ್ನಪ್ಪಿದ್ದಾನೆ. ಕಾರವಾರ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಈ ಹಿಂದೆ ಈ ಆರೋಪಿ ತನ್ನ ಸ್ವಂತ ಹೆಂಡತಿಯ ಅಪ್ಪನನ್ನೇ ಕೊಲೆಗೈದು ಹದಿನಾಲ್ಕು ವರ್ಷಗಳ ಕಾಲ ಜೈಲುವಾಸ ಮಾಡಿ ಸನ್ನಡತೆಯ ಆಧಾರದ ಮೇಲೆ ನಾಲ್ಕೈದು ವರ್ಷಗಳ ಹಿಂದೆ ಸ್ವಾತಂತ್ರ್ಯೋತ್ಸವದ ದಿನದಂದೇ ಬಿಡುಗಡೆಯಾಗಿ ಬಂದಿದ್ದ. ಆತನನ್ನು ಸಂಬಂಧಿಕರು, ಅವನ ಹೆಂಡತಿ, ಮಕ್ಕಳು, ಹೆತ್ತ ತಾಯಿ ಯಾರೂ ಹತ್ತಿರ ಸೇರಿಸಿಕೊಳ್ಳಲಿಲ್ಲ. ಇಂತಹ ಸಮಯದಲ್ಲಿ ಈಗ ಕೊಲೆಯಾದ ದುರ್ದೈವಿ ಈತನಿಗೆ ಅನ್ನ ನೀರು ನೀಡಿ ಆಶ್ರಯ ನೀಡಿದ್ದ ಎನ್ನುವುದು ವಿಪರ್ಯಾಸ. ಸತ್ಯ ವ್ಯಕ್ತಿ ಮಾನವೀಯತೆಗೆ ಇನ್ನೊಂದು ಹೆಸರು. ಒಬ್ಬ ಅನಾಥ ಹೆಣ್ಣು ಮಗಳಿಗೆ ಬದುಕು ನೀಡಿದ ಮನುಷ್ಯ ಇಂದು ಮತ್ತೊಮ್ಮೆ ತನ್ನ ಹೆತ್ತ ಮಕ್ಕಳು ಮತ್ತು ಆ ಹೆಣ್ಣು ಮಗಳನ್ನು ಮತ್ತೊಮ್ಮೆ ಅನಾಥವಾದ ಸ್ಥಿತಿಯಲ್ಲಿ ಬಿಟ್ಟು ಹೋಗಿದ್ದು ವಿಧಿಯಾಟ. ಇಂತಹ ವ್ಯಕ್ತಿಯನ್ನು ದುರುಳ ಆರೋಪಿತ ಸ್ವಾತಂತ್ರ್ಯೋತ್ಸವದ ದಿನದಂದೇ ಕೊಲೆ ಮಾಡಿ ತನ್ನ ಮನಸ್ಥಿತಿ ಏನೆಂಬುದನ್ನು ತೋರಿಸಿದ್ದಾನೆ. ಈಗ ಆರೋಪಿ ಮಂಜುನಾಥ್ ಚನ್ನಯ್ಯನನ್ನು ಶಿರಸಿ ಪೊಲೀಸರು ಬಂಧಿಸಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ತಾಲೂಕಿನ ಕಮಟಗೇರಿಯಲ್ಲಿ ಅನ್ನ ನೀಡಿದ ವ್ಯಕ್ತಿಯ ಕೊಲೆಯನ್ನು ಕೇವಲ ಎರಡ್ನೂರು ರೂಪಾಯಿ ಕೂಲಿ ಕೇಳಿದ್ದಕ್ಕಾಗಿ ಜಗಳ ತೆಗೆದು ಕೊಲೆ ಮಾಡಿದ್ದಾನೆ ಎನ್ನುವುದು ತಿಳಿದುಬಂದಿದೆ. ಈ ಕೊಲೆ ಮಾಡಿದ ಆರೋಪಿಯನ್ನು ಘಟನೆ ನಡೆದ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶಿರಸಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಎಸ್ಪಿ ದೀಪನ್, ಹೆಚ್ಚುವರಿ ಎಸ್ಪಿ ಅವರು ತಮ್ಮ ತಂಡದೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆತನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಶಿರಸಿ ನಗರದ ಪತ್ರಿಕಾ ಭವನದಲ್ಲಿ ಪ್ರತಿಷ್ಠಿತ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಶ್ರೀ ಧರ್ಮಸ್ಥಳ ಕುರಿತು ಅಪಪ್ರಚಾರ ಮಾಡುತ್ತಿರುವ ಮಾಸ್ಕ್ ಮ್ಯಾನ್ ಸೇರಿ ಕೆಲವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಬೇಕೆಂದು ಶಿರಸಿ ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷ ರಮೇಶ್ ದುಭಾಶಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಅವರು ಶುಕ್ರವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಅಲ್ಲದೆ ಇದೊಂದು ಹಿಂದೂಗಳ ವಿರುದ್ಧ ಮತ್ತು ಪ್ರತಿಷ್ಠಿತ ಹಿಂದೂ ದೇವಸ್ಥಾನದ ಕುರಿತು ಅಪಪ್ರಚಾರ ಮಾಡಲು ವ್ಯವಸ್ಥಿತವಾಗಿ ನಡೆಸಿರುವ ಒಳಸಂಚು ಆಗಿದೆ. ಇದನ್ನು ನಾವು ಬಹುಸಂಖ್ಯಾತ ಹಿಂದೂಗಳು ಒಗ್ಗಟ್ಟಾಗಿ ಖಂಡಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಚಂದ್ರು ಎಸಳೆ, ಹಿಂದೂ ಕಾರ್ಯಕರ್ತರು ಮುಂತಾದವರು ಉಪಸ್ಥಿತರಿದ್ದರು.
ಅಷ್ಟು ಹರಿದು ಬರ್ತಾ ಇದೆ, ಯಾವ ದೇಶದಿಂದ ಬರ್ತಾ ಇದೆ, ಯಾವ ಮೂಲಕ ಬರ್ತಾ ಇದೆ, ಇದನ್ನ ಕಂಡುಹಿಡಿದು ಅವರಿಗೆ ಸರಿಯಾದ ಶಿಕ್ಷೆ ಮುಂದಿನ ದಿವಸದಲ್ಲಿ ಆಗಬೇಕು ಅನ್ನುವಂಥ ಒಂದು ಆಗ್ರಹವನ್ನು ನಾವು ಸಮಿತಿಯ ಪರವಾಗಿ ಇವತ್ತು ಮಾಡ್ತಾ ಇದ್ದೇವೆ. ಇನ್ನು ನೂರಾರು ಶವಗಳನ್ನು ಹೂತಿಟ್ಟಿದೆ ಅಂತ ಹೇಳುವಂಥ ಅನಾಮಿಕ ವ್ಯಕ್ತಿ, ಅವನ ಮೇಲೆ ಸರ್ಕಾರ ಆಗಲಿ ಅಥವಾ ಎಸ್ ಐ ಟಿ ಆಗಲಿ ಇಷ್ಟೊಂದು ಭರವಸೆಯನ್ನು ಅವನ ಮೇಲೆ ಇಡುವಂಥದ್ದು ಅವಶ್ಯಕತೆ ಇಲ್ಲ ಇತ್ತೇನೋ ಅಂತೇಳಿ ನಮಗೆ ಇವತ್ತಿನ ಪರಿಸ್ಥಿತಿಯನ್ನು ನೋಡಿದಾಗ ನಮ್ಗೆ ಅನ್ನಿಸ್ತದೆ. ಅವನ ಮೇಲೆ ಬ್ಲೈಂಡ್ ಆಗಿ ಕೋರ್ಟು ಕೂಡ ಅವನ ಮೇಲೆ ಬ್ಲೈಂಡ್ ಆಗಿ ಭರವಸೆಯನ್ನು ಇಟ್ಟು ಅವನು ಅವನ ಮುಖಾಂತರ ಇಷ್ಟೆಲ್ಲ ಅಗತ್ಯಗಳನ್ನು ಮಾಡಿದಾಗಲೂ ಕೂಡ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಬರುವಂತ ಸಾಕಷ್ಟು ಕಾರಣಗಳು ಈ ವ್ಯಕ್ತಿಯಿಂದ ಆಗಿರೋದ್ರಿಂದ ಈ ವ್ಯಕ್ತಿಯನ್ನ ಕೂಡಲೇ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಮತ್ತೆ ಅವನ ಮೇಲೆ ಸೂಕ್ತವಾದ ಕಾನೂನು ಕ್ರಮವನ್ನು ಮುಂದಿನ ದಿವಸದಲ್ಲಿ ತಗೋಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯವನ್ನ, ಎಸ್ ಐ ಟಿಗೆ ಒತ್ತಾಯವನ್ನು ಮಾಡ್ತೇವೆ.
ಶಿರಸಿ ತಾಲೂಕಿನಲ್ಲಿನ ಇಸಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಧಮನಬೈಲ್ನ ಚಿಪಗಿ ಕೇಂದ್ರದಲ್ಲಿ ಮಕ್ಕಳು ಕೃಷ್ಣ ಮತ್ತು ರಾಧೆಯ ಬಟ್ಟೆಗಳನ್ನು ಧರಿಸಿ ಅತ್ಯಂತ ಸಂಭ್ರಮ ಸಡಗರದಿಂದ ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ನಂದಕುಮಾರ, ಮಂಜುಳಾ, ದೀಪಾ ಆರ್ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಭಗವದ್ಗೀತೆ, ಕುರಾನ್, ಬೈಬಲ್ಗಳೆಲ್ಲವೂ ಸಹ ಮಾನವ ಧರ್ಮ ಒಂದು ಎನ್ನುವುದನ್ನು ಸಾರಿವೆ. ಆದರೆ ಧರ್ಮ ಗ್ರಂಥಗಳ ನಿಜವಾದ ಸಾರ ಅರಿಯುವ ಪ್ರಯತ್ನ ಮಾಡುತ್ತಿಲ್ಲ ಎಂದು ಶಾಸಕ ಶ್ರೀನಿವಾಸ ಮಾನೆ ವಿಷಾದ ವ್ಯಕ್ತಪಡಿಸಿದರು. ಶನಿವಾರ ಇಲ್ಲಿನ ತಹಶೀಲ್ದಾರ್ ಕಚೇರಿಯಲ್ಲಿ ತಾಲೂಕಾಡಳಿತ ಆಯೋಜಿಸಿದ್ದ ಕೃಷ್ಣ ಜಯಂತಿಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಧರ್ಮ ಗ್ರಂಥಗಳನ್ನು ಓದಿದರೆ ಮಾತ್ರ ನಿಜವಾದ ಸಾರ ತಿಳಿಯಲು ಸಾಧ್ಯವಿದೆ. ಮಹಾತ್ಮರ ಸಂದೇಶಗಳನ್ನು ತಿರುಚಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳುವವರ ಸಂಖ್ಯೆ ಹೆಚ್ಚುತ್ತಿದೆ. ಇಂಥವರ ಮಾತು ಕೇಳಿ ತಪ್ಪು ಮಾರ್ಗದಲ್ಲಿ ಸಾಗುತ್ತಿರುವವರು ಹೆಚ್ಚುತ್ತಿದ್ದಾರೆ. ಧರ್ಮನಿಷ್ಠೆ, ಧರ್ಮಶ್ರದ್ಧೆ ನಿಧಾನವಾಗಿ ಕಣ್ಮರೆಯಾಗುತ್ತಿದೆ. ಯಾವುದೇ ಸಮುದಾಯವನ್ನು ಖುಷಿಪಡಿಸುವ ಉದ್ದೇಶದಿಂದ ಸರ್ಕಾರ ಮಹಾನ್ ಪುರುಷರ ಜಯಂತಿ ಆಚರಿಸುತ್ತಿಲ್ಲ. ಬದಲಿಗೆ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆಚರಿಸುತ್ತಿದೆ. ಧರ್ಮದ ಸ್ಥಾಪನೆ, ಅಧರ್ಮದ ನಾಶಕ್ಕೆ ಅವತಾರ ಎತ್ತಿದ ಕೃಷ್ಣ ಪರಮಾತ್ಮ ಗೀತೋಪದೇಶಗಳ ಮೂಲಕ ಜೀವನದ ನೈತಿಕ ಮೌಲ್ಯ ಬೋಧಿಸಿದ್ದಾನೆ ಎಂದರು. ಪುರಸಭೆ ಅಧ್ಯಕ್ಷೆ ರಾಧಿಕಾ ದೇಶಪಾಂಡೆ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕಾಧ್ಯಕ್ಷ ವಿಜಯಕುಮಾರ ದೊಡ್ಡಮನಿ, ಜಿಲ್ಲಾ ಯಾದವ ಸಮಾಜದ ಉಪಾಧ್ಯಕ್ಷ ಶಿವಣ್ಣ ಗೊಲ್ಲರ, ಕೆಪಿಸಿಸಿ ಸದಸ್ಯ ಜ್ವಾಲಾ ಮೊಹಿದ್ದೀನ್ ಜಮಾದಾರ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವಬಸಪ್ಪ ಪೂಜಾರ್ ಮುಂತಾದವರು ಹಾಜರಿದ್ದರು. ಯಾವುದೇ ಸಂಘ ಸಂಸ್ಥೆಗಳ ಏಳಿಗೆಯಲ್ಲಿ ಸಿಬ್ಬಂದಿಗಳ ಪಾತ್ರ ಬಹಳ ಮುಖ್ಯವಾದದ್ದು ಎಂದು ಶಿರಸಿಯ ವಿಘ್ನರಾಜ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಸಂಸ್ಥಾಪಕ ಅಧ್ಯಕ್ಷ, ಹಾಲಿ ಗೌರವ ಸಲಹೆಗಾರ ಮೋಹನ್ ಹೆಗಡೆ ಕಬ್ಬೆ ಹೇಳಿದರು. ವಿಘ್ನರಾಜ ಸೊಸೈಟಿಯಲ್ಲಿ ಆರಂಭದಿಂದಲೂ ಕಾರ್ಯನಿರ್ವಹಿಸುತ್ತಿದ್ದು, ಈಗ ಸಹಕಾರಿಯ ಬೆಳ್ಳಿ ಹಬ್ಬದ ವರ್ಷದಲ್ಲಿ ನಿವೃತ್ತರಾಗುತ್ತಿರುವ ವ್ಯವಸ್ಥಾಪಕ ಶ್ಯಾಮಸುಂದರ ಭಟ್ಟರ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ಯಾಮಸುಂದರ ಭಟ್ಟ, ಸುಷ್ಮಾ ಭಟ್ಟ ದಂಪತಿಗಳು ಶಾಲು, ಸೀರೆ, ಫಲ, ತಾಂಬೂಲ, ನೆನಪಿನ ಕಾಣಿಕೆ, ಗೌರವ ಧನಗಳನ್ನು ನೀಡಿ ಸತ್ಕರಿಸಿ ಬೀಳ್ಕೊಡಲಾಯಿತು. ಶ್ಯಾಮಸುಂದರ ಭಟ್ಟ ಮಾತನಾಡಿ, ತಮ್ಮ ಕಾರ್ಯಾವಧಿಯಲ್ಲಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ವಿಘ್ನರಾಜ ಸೊಸೈಟಿ ಇನ್ನಷ್ಟು ಅಭಿವೃದ್ಧಿ ಹೊಂದುವುದೆಂದು ವಿಶ್ವಾಸ ವ್ಯಕ್ತಪಡಿಸಿದರು. ಶ್ಯಾಮಸುಂದರ ಭಟ್ಟರ ಸಹಾಯ ಸಹಕಾರ ಇನ್ನು ಮುಂದೆ ಸಹ ಸೊಸೈಟಿಗೆ ಸಿಗುತ್ತಿರಲಿ ಎಂದು ವಿಘ್ನರಾಜ ಸೊಸೈಟಿಯ ಅಧ್ಯಕ್ಷ ವಿಶ್ವೇಶ್ವರ ಎಂ ಹೆಗಡೆ ಕೋರಿದರು. ಸೊಸೈಟಿಯ ನಿರ್ದೇಶಕರಾದ ಕೃಷ್ಣಮೂರ್ತಿ ದೀಕ್ಷಿತ್, ಮಂಜುನಾಥ್ ಭಟ್ ಬಳಖಂಡ, ಮಹೇಶ್ ಹೆಗಡೆ, ಮಾದೇವಗೌಡ ಕಬ್ಬೆ ಹಾಗೂ ಸದಸ್ಯ ಗ್ರಾಹಕರ ವತಿಯಿಂದ ಡಾಕ್ಟರ್ ವಿಶ್ವೇಶ್ವರ ಮಾರಿಗೋಳಿ, ಸಿಬ್ಬಂದಿಗಳ ವತಿಯಿಂದ ಫಣೀಂದ್ರ ಹೆಗಡೆ ಅವರು ಶ್ಯಾಮಸುಂದರ ಭಟ್ಟ ಅವರ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಿದರು ಹಾಗೂ ಅವರ ಗ್ರಾಹಕ ಸ್ನೇಹಿ ನಡವಳಿಕೆ ಹಾಗೂ ಸಮಯ ಪಾಲನೆಯಂತಹ ಸದ್ಗುಣಗಳನ್ನು ಸ್ಮರಿಸಿದರು. ನಿರ್ದೇಶಕರಲ್ಲೊಬ್ಬರಾದ ವೆ. ಕುಮಾರ್ ಭಟ್ ಕೊಳಗಿಬಿ ಸ್ವಾಗತಿಸಿದರು. ಉಪಾಧ್ಯಕ್ಷ ವೆ. ಶ್ರೀನಿಧಿ ಭಟ್ ಬನವಾಸಿ ವಂದಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಚಿದಾನಂದ ಭಟ್, ಸಿಬ್ಬಂದಿಗಳು, ಪಿಗ್ಮಿ ಸಂಗ್ರಾಹಕರು ಹಾಗೂ ಕೆಲವು ಸದಸ್ಯರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಮಟ್ಟದ ಆರ್ಥಿಕ ಸೇರ್ಪಡೆ ಯೋಜನೆಗಳ ಸ್ಯಾಚುರೇಶನ್ ಅಭಿಯಾನವು ಮಾಜಾಳಿ ಗ್ರಾಮ ಪಂಚಾಯತ್ನಲ್ಲಿ ಶನಿವಾರ ನಡೆಯಿತು. ಕಾರ್ಯಕ್ರಮವನ್ನು ಕೆನರಾ ಬ್ಯಾಂಕ್ನ ಪ್ರಾದೇಶಿಕ ವ್ಯವಸ್ಥಾಪಕ ನಾಗರಾಜ ರೆಡ್ಡಿ ಉದ್ಘಾಟಿಸಿ ಮಾತನಾಡಿ, ಬ್ಯಾಂಕಿನಲ್ಲಿ ಸಿಗುವ ವಿವಿಧ ಯೋಜನೆಗಳ ಬಗ್ಗೆ ತಿಳಿಸಿದರು. ಕೆನರಾ ಬ್ಯಾಂಕ್ನ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ರಾಜಪ್ಪ ಗೌಳೆ ಮಾತನಾಡಿ, ಬ್ಯಾಂಕ್ನ ಎಲ್ಲ ಅರ್ಹ ಗ್ರಾಹಕರು ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ ಮತ್ತು ಅಟಲ್ ಪಿಂಚಣಿ ಯೋಜನೆಯನ್ನು ಮಾಡಿಸಿಕೊಳ್ಳುವಂತೆ ತಿಳಿಸಿದರು. ಕಲೆ, ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾಗಿ ಕೂಡ ಮಕ್ಕಳು ಬೆಳೆಯಬೇಕು. ಇಲ್ಲವಾದರೆ ಮುಂದೆ ಬದುಕಿನಲ್ಲಿ ಏನನ್ನೋ ಕಳೆದುಕೊಂಡಂತಾಗುತ್ತದೆ ಎಂದು ನಿಲೇಕಣಿ ಸರ್ಕಾರಿ ಪಿಯು ಕಾಲೇಜಿನ ಆಡಳಿತ ಮಂಡಳಿ ಉಪಾಧ್ಯಕ್ಷ ಸಂತೋಷ್ ಶೆಟ್ಟಿ ಹೇಳಿದರು. ಶನಿವಾರ ಅನೇಕ ಟ್ರಸ್ಟ್ ನಗರದ ನಿಲೇಕಣಿ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ಶಿರಸಿ ಸಿದ್ದಾಪುರ ತಾಲೂಕಿನ ಪಿಯುಸಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ ಕವಿತೆಯೊಡನೆ ನಾವು ಕಾವ್ಯ ವಾಚನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕ್ರೀಡೆ, ಸಾಂಸ್ಕೃತಿಕ, ಸಾಹಿತ್ಯಿಕ ಆಸಕ್ತ ವಿದ್ಯಾರ್ಥಿಗಳಿಗೆ ವೇದಿಕೆಗಳು ಸಿಗಬೇಕು. ಕಾವ್ಯದ ವಾಚನ ಮಾಡಿದರೆ ಎಲ್ಲ ಸಾಹಿತ್ಯ, ಸಾಹಿತಿಗಳ ಮೆಲುಕು ಹಾಕಿದಂತೆ ಆಗುತ್ತದೆ. ಅಂಥ ಅವಕಾಶ ಕಾವ್ಯವಾಚನ ಸ್ಪರ್ಧೆಯಿಂದ ಆಗಿದೆ ಎಂದರು. ಕಾವ್ಯವಾಚನ ಎಂದರೆ ಭಾಷೆಯ ಕಲಿಕೆಯ ಭಾಗವಾಗಿದೆ. ಕನ್ನಡ ಭಾಷೆಯು ಗಟ್ಟಿಯಾಗಿರುವುದರಿಂದ ಸಾಹಿತ್ಯದ ಗಟ್ಟಿತನಕ್ಕೂ ಕಾರಣವಾಗುತ್ತದೆ ಎಂದ ಅವರು, ಅನೇಕ ಸಂಸ್ಥೆ ಮಕ್ಕಳನ್ನು ಕೇಂದ್ರೀಕರಿಸಿ ಕೆಲಸ ಮಾಡುತ್ತಿದೆ ಎಂದು ಬಣ್ಣಿಸಿದರು. ಕವಿತೆ ವಾಚನ ಸ್ಪರ್ಧೆ ಉದ್ಘಾಟಿಸಿದ ಯುವ ಯಕ್ಷಗಾನ ಕಲಾವಿದೆ ತುಳಸಿ ಹೆಗಡೆ, ಕವಿತೆ ಕೇವಲ ಮುದ ಕೊಡುವುದಿಲ್ಲ, ನೊಂದ ಮನಸ್ಸಿಗೂ ಮುದ್ದಾಗುತ್ತದೆ ಎಂದರು. ಕಾವ್ಯ ಸ್ಪರ್ಧೆಯಲ್ಲಿ ಇಪ್ಪತ್ತೇಳು ವಿದ್ಯಾರ್ಥಿಗಳು ವಿವಿಧ ಪಿಯು ಕಾಲೇಜಿನಿಂದ ಆಗಮಿಸಿದ್ದರು. ಉತ್ತಮವಾಗಿ ಕಾವ್ಯ ವಾಚಿಸಿದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳಾದ ಶ್ರೀದೇವಿ ಕಾಲೇಜು ಹುಲೇಕಲ್ನ ಪ್ರಜ್ಞಾ ವೆಂಕಟರಮಣ ಭಟ್, ಮೊರಾರ್ಜಿ ದೇಸಾಯಿ ಕಾಲೇಜು ಕಲ್ಲಿಯ ಭೂಮಿಕಾ ದೇವಾಡಿಗ, ಭಾರತಿ ನಾಯ್ಕ, ಜ್ಞಾನಸಾಗರ ಪಿಯು ಕಾಲೇಜು ಬೀಳಗಿ ವರ್ಣಿಶಿ ಮಡಿವಾಳ್, ನಿಲೇಕಣಿ ಪಿಯು ಕಾಲೇಜಿನ ವನಿತಾ ಗೌಡ ಅವರಿಗೆ ಬಹುಮಾನ ನೀಡಲಾಯಿತು. ಸಿದ್ದಾಪುರ ತಾಲೂಕಿನ ನಾಣಿಕಟ್ಟಾದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಪದವಿ ಪೂರ್ವ ಮತ್ತು ಪ್ರೌಢಶಾಲಾ ವಿಭಾಗಗಳು ಜಂಟಿಯಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿದವು. ಕಾಲೇಜಿನ ಪ್ರಾಚಾರ್ಯ ಎಂ ಕೆ ನಾಯ್ಕ ಹೊಸಳ್ಳಿ ಧ್ವಜಾರೋಹಣ ಮಾಡಿ ಮಾತನಾಡುತ್ತಾ, ನಮ್ಮ ಹಿರಿಯರ ಸ್ವಾತಂತ್ರ್ಯ ಹೋರಾಟಗಾರರ ನಿರಂತರ ಹೋರಾಟದಿಂದ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿದೆ. ಅದನ್ನು ಉಳಿಸಿ ಬೆಳೆಸಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ. ಸುಜಲ ಸುಫಲ ಸಸ್ಯಶ್ಯಾಮಲ ಆಗಿರುವ ಈ ಭೂಮಾತೆಯನ್ನು ಸಮೃದ್ಧವಾಗಿ ಉಳಿಸಿಕೊಳ್ಳುವುದು ಸ್ವಾತಂತ್ರ್ಯದ ಒಂದು ಭಾಗವಾಗಿದೆ ಎಂದರು.
ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಮಹೇಶ್ ಹೆಗಡೆ ತ್ಯಾಗಲಿ, ಪ್ರೌಢಶಾಲಾ ವಿಭಾಗದ ಎಸ್ಡಿಎಂಸಿ ಅಧ್ಯಕ್ಷರಾದ ಮಹಾಬಲೇಶ್ವರ ಹೆಗಡೆ ಮತ್ತು ಉಮೇಶ್ ನಾಯ್ಕ ಶೇಲೂರು ಸ್ವಾತಂತ್ರ್ಯೋತ್ಸವದ ಶುಭ ಕೋರಿದರು. ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು, ಎಸ್ಡಿಎಂಸಿ ಸದಸ್ಯರು, ಕಾಲೇಜು ಹಾಗೂ ಪ್ರೌಢಶಾಲಾ ವಿಭಾಗದ ಬೋಧಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ವಂದೇ ಮಾತರಂ, ರಾಷ್ಟ್ರಗೀತೆ, ಧ್ವಜಗೀತೆ, ದೇಶಭಕ್ತಿ ಗೀತೆಗಳನ್ನು ಹಾಡಿದರು. ವಿದ್ಯಾರ್ಥಿ ರಫಾನ್ ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕ ಸಂತೋಷ್ ಗಂಗೊಳ್ಳಿ ಧ್ವಜಾರೋಹಣಕ್ಕೆ ಸಹಕರಿಸಿದರು. ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಏರ್ಪಡಿಸಲಾಗಿದ್ದ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಉಪನ್ಯಾಸಕ ಎಂಆರ್ ಹೆಗಡೆ ಸ್ವಾಗತಿಸಿ ನಿರೂಪಿಸಿದರು. ಹಿರಿಯ ಶಿಕ್ಷಕಿ ರೀನಾ ನಾಯಕ್ ವಂದಿಸಿದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.